ನಮಸ್ಕಾರ ಸ್ನೇಹಿತರೆ, ಕನ್ನಡ ಶ್ರೀ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೊಬೈಲ್ ಚಾರ್ಜಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ, ಮೊಬೈಲ್ ಚಾರ್ಜಿಂಗ್ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಫೋನನ್ನು ಬಳಸ್ತಾ ಇರ್ತೀರ ಹಾಗೂ ಫೋನು ಎಲ್ಲರಿಗೂ ಬೇಕೇ ಬೇಕು. ಹಾಗೆ ಹೊಸ ಹೊಸ ಬ್ರ್ಯಾಂಡೆಡ್ ಫೋನ್ಗಳು ನಮಗೆ ಸಿಗ್ತಾ ಹೋಗುತ್ತೆ. ಆದರೆ ಯಾವುದೇ ಫೋನ್ ಖರೀದಿಸುವಾಗ ನಾವು ಮೊದಲು ಬ್ಯಾಟ್ರಿ ಬಗ್ಗೆ ತಿಳ್ಕೊಂಡಿರ್ತೀವಿ. ಹಾಗೆ ಎಷ್ಟೇ ತಿಳ್ಕೊಂಡ್ರೂ ಕೆಲವೊಂದು ತಪ್ಪುಗಳಿಂದ ನಮ್ಮ ಫೋನ್ ಬ್ಯಾಟ್ರಿ ಬೇಗ ಹೋಗಿಬಿಡುತ್ತೆ. ಇದನ್ನು ಹೇಗೆ ಬಳಸೋದು ಅನ್ನೋದನ್ನು ಒಂದೊಂದಾಗಿ ತಿಳ್ಕೊಳ್ಳೋಣ ಬನ್ನಿ. ಫೋನ್ ಎಷ್ಟೇ ಚೆನ್ನಾಗಿದ್ದರೂ ಚಾರ್ಜ್ ಮಾಡದಿದ್ದರೆ ಉಪಯೋಗ ಇಲ್ಲ ಅಲ್ವಾ? ಹಾಗೆ ಮೊಬೈಲ್ ಕಂಪ್ನಿಗಳು ಕೂಡ ಈಗ ಫಾಸ್ಟ್ ಚಾರ್ಜರ್ಗಳನ್ನು ನೀಡ್ತಾ ಬಂದಿದೆ. ಕೆಲವು ಕಂಪ್ನಿಗಳು ಐವತ್ತು ವ್ಯಾಟ್ ಮೊಬೈಲ್ ಚಾರ್ಜ್ ಹಾಗೂ ಅರವತ್ತ್ನಾಲ್ಕು ವ್ಯಾಟ್ ಮೊಬೈಲ್ ಚಾರ್ಜ್ಗಳನ್ನು ತಯಾರಿಸ್ತಾ ಇದೆ. ಆದರೆ ಹಾಗೆ ಅರ್ಧ ಗಂಟೇಲಿ ಚಾರ್ಜ್ ಮಾಡ್ಬೋದು ಅಥವಾ ಹತ್ತು ನಿಮಿಷದಲ್ಲಿ ಚಾರ್ಜ್ ಮಾಡ್ಬೋದು ಅಂತ ಕಂಪ್ನಿಗಳು ಹೇಳ್ಕೊಂಡಿವೆ. ಒಂದು ವೇಳೆ ನಿಮ್ಮ ಹತ್ರ ಫಾಸ್ಟ್ ಚಾರ್ಜರ್ ಇಲ್ಲದೇ ಇದ್ದರೂ ಫಾಸ್ಟಾಗಿ ಚಾರ್ಜ್ ಮಾಡ್ಕೊಳ್ಳೋ ಟ್ರಿಕ್ಸ್ಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಟ್ರಿಕ್ಸ್, ನಿಮ್ಮ ಮೊಬೈಲನ್ನು ಏರೋಪ್ಲೇನ್ ಮೋಡಿಗೆ ಹಾಕೋದು. ಇದು ಹಾಕೋದ್ರಿಂದ ಯಾವುದೇ ಫೋನ್ ಕಾಲ್ ಎಲ್ಲವೂ ಕೂಡ ಫೋನ್ ಕಾಲ್ ಬರೋದಿಲ್ಲ. ಹಾಗೆ ನೆಟ್ವರ್ಕ್, ಮೆಸೇಜ್ ಎಲ್ಲ ಕೂಡ ಆಫ್ ಆಗಿರುತ್ತೆ. ಇದರಿಂದ ಬೇಗ ಚಾರ್ಜ್ ಆಗುತ್ತೆ. ನಾವೇ ಕೆಲವೊಂದು ತಪ್ಪುಗಳನ್ನು ಮಾಡ್ಕೋತೀವಿ. ಹೇಗಂದರೆ, ಕೆಲವೊಂದು ಸರಿ ಹೊರಗಡೆ ಹೋಗಿರ್ತೀವಿ, ಚಾರ್ಜರ್ ತಗೊಂಡು ಹೋಗಿರೋದಿಲ್ಲ. ಆಗ ಹೊಸ ಚಾರ್ಜರ್ ಲೋಕಲ್ ತಗೊಳ್ತೀವಿ ಅಥವಾ ಬೇರೆಯವ್ರ ಚಾರ್ಜಿಗೆ ಫೋನನ್ನು ಚಾರ್ಜ್ ಮಾಡ್ಕೋತೀವಿ. ಇದನ್ನು ಯಾವತ್ತೂ ಮಾಡಬಾರ್ದು. ಹಾಗೆ ಆದಷ್ಟು ಕಂಪ್ನಿ ಚಾರ್ಜನ್ನೇ ಯೂಸ್ ಮಾಡಬೇಕು. ಇದರಿಂದ ಕೂಡ ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ಲೋಕಲ್ ಚಾರ್ಜಲ್ಲಿ ನಿಧಾನವಾಗಿ ಚಾರ್ಜ್ ಆಗುತ್ತೆ. ನಾವು ಅಪ್ಲಿಕ್ ಫೋನ್ ಚಾರ್ಜಿಗೆ ಹಾಕುವ ಮುನ್ನ ಮೊದಲಿಗೆ ನಾವೆಲ್ಲ ಯಾವೆಲ್ಲ ಅಪ್ಲಿಕೇಶನ್ ಯೂಸ್ ಮಾಡಿರ್ತೀವಿ ಅದನ್ನೆಲ್ಲ ಕ್ಲಿಯರ್ ಮಾಡಬೇಕು. ಯಾಕಂದರೆ ಹಾಗೆ ಚಾರ್ಜಿಗೆ ಹಾಕಿದರೆ ಬ್ಯಾಕ್ಗ್ರೌಂಡಲ್ಲಿ ಆ ಅಪ್ಲಿಕೇಶನ್ ರನ್ ಆಗ್ತಾ ಇರುತ್ತೆ. ಹಾಗೆ ಚಾರ್ಜ್ ಕೂಡ ಖಾಲಿಯಾಗ ಬೇಗ ಖಾಲಿಯಾಗೋ ಸಾಧ್ಯತೆ ಇದೆ. ಹಾಗೆ ಫೋನ್ ಬೇಗ ಚಾರ್ಜ್ ಆಗೋದಿಲ್ಲ. ಇದರಿಂದ ಕೂಡ ಬೇಗ ಚಾರ್ಜ್ ಆಗೋದನ್ನು ಮಾಡ್ಬೋದು.
ಮತ್ತು ಫೋನ್ ಅಪ್ಡೇಟ್, ನೀವು ಬಳಸುವ ಫೋನನ್ನು ಆಗಾಗ ಅಪ್ಡೇಟ್ ಮಾಡಬೇಕು. ಈಗ ಒಂದು ವೇಳೆ ಅಪ್ಡೇಟ್ ಮಾಡದೇ ಇದ್ದರೆ ನಿಮ್ಮ ಫೋನ್ ಬ್ಯಾಟ್ರಿ ಡ್ಯಾಮೇಜ್ ಆಗೋ ಸಾಧ್ಯತೆ ಬಹಳ ಇದೆ. ಇದರಿಂದ ನಿಮ್ಮ ಮೊಬೈಲ್ ಫೀಚರ್ ಸಹ ಕೆಲವೊಂದು ಬದಲಾವಣೆ ಆಗ್ತಾ ಇರುತ್ತದೆ. ಇದು ಸಹಾಯವಾಗುತ್ತೆ ನಿಮಗೆ. ಇನ್ನೊಂದು ನೀವು ಮಾಡುವ ದೊಡ್ಡ ತಪ್ಪಂದರೆ ಚಾರ್ಜಿಂಗ್ ಅಪ್ಲಿಕೇಶನ್ಗಳನ್ನು ಬಳಸೋದು. ಇದರಿಂದ ಬೇಗ ಚಾರ್ಜ್ ಆಗುತ್ತೆ ಅನ್ನೋ ಅನ್ನೋದರಿಂದ ಚಾರ್ಜಿಂಗ್ ಅಪ್ಲಿಕೇಶನ್ ಬಳಸ್ತಾ ಇರ್ತೀರ. ಆದರೆ ಇದರಿಂದ ಬೇಗ ಚಾರ್ಜ್ ಆಗೋದಿಲ್ಲ, ಬದಲಿಗೆ ನಿಮ್ಮ ಮೊಬೈಲ್ ಚಾರ್ಜ್ ಸ್ಲೋ ಆಗುತ್ತೆ. ಆದ್ದರಿಂದ ಚಾರ್ಜಿಂಗ್ ಅಪ್ಲಿಕೇಶನ್ಗಳನ್ನು ಬಳಸದೆ ಹಾಗೆ ಚಾರ್ಜ್ ಮಾಡಿ. ಇದೆಲ್ಲವನ್ನು ನೀವು ಪಾಲಿಸಿದರೆ ನಿಮ್ಮ ಮೊಬೈಲ್ ಬ್ಯಾಟ್ರಿ ತುಂಬ ಸಮಯದವರೆಗೆ ಬಾಳಿಕೆ ಬರುತ್ತೆ. ಇನ್ನಷ್ಟು ಟಿಪ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.